ಬೇಡ ಹುಸಿಯ ನುಡಿಯಲು ಬೇಡ.
ಗುರು ಬಸವಲಿಂಗಾಯ ನಮಃ. ಶಿವನೇ ಬಸವ ಬಸವ ಶಿವನೇ, ಶಿವನೇ ಬಸವ ಬಸವ ಶಿವನೇ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವನೇ ಬಸವ ಬಸವ ಶಿವನೇ, ಶಿವನೇ ಬಸವ ಬಸವ ಶಿವನೇ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವನೇ ಬಸವ ಬಸವ ಶಿವನೇ.
ಕಳಶವಯ್ಯ ಶಿವವೇ ಹೊನ್ನಿನ ಕಳಶವಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಸ್ಥಾವರಗಳೇ ಉಂಟು ಜಂಗಮಗಳೇ ಇಲ್ಲ, ಸ್ಥಾವರಗಳೇ ಉಂಟು ಜಂಗಮಗಳೇ ಇಲ್ಲ, ಕೂಡಲ ಸಂಗಮ ದೇವ ಕೇಳಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ.
ಬರೀ ಮನಿ ಮುಂದೆ ಕೆಲ್ಸ ಇಲ್ಲ ಏನಿಲ್ಲ ನಿಮಗ. ಮಠ ಸುಮ್ಮನೆ ನಿಮ್ಮ ಹೆಸರು ಬರ್ತೀವಳ ಕೆಲ್ಸ.
ಅಜ್ಜಾರ್ ಬಿಟ್ಟಾರ.
ಬರ್ತಾರ ಬರ್ತಾರ.
ಬರೋಬ್ಬರಿ ಅದು. ನೀವೇ ದತ್ತು ಕೊಟ್ಬಿಡುದು.
ಅಷ್ಟೇ ಅಂತೀವಿ ನಾನು.
ನಮ್ಮ ಇಡೀ ಅಮೀನಗಡ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ನನ್ನವರು ತನ್ನವರು ಅಂತ ಹೇಳಿ ನಿಜವಾಗಿರ್ತಕ್ಕಂಥ ಬಸವ ತತ್ವದ ಆಚರಣೆ ಆಗಕತ್ತಿದ್ದೇ ಅಮೀನಗಡದೊಳಗ. ಯಾವುದೇ ಭೇದ ಇಲ್ಲ, ಭಾವ ಇಲ್ಲ, ಮೇಲಿಲ್ಲ ಕೀಳಿಲ್ಲ. ಅವರ ಕರೆದ್ರು ಇವರ ಕರೆದ್ರು, ಅವರ ಬಂದ್ರು ಇವರ ಬಂದ್ರು, ಅವರ ಹೋದ್ರು ಇವರ ಹೋದ್ರು. ಒಂದೊಂದು ಊರ್ದಾಗ ದೊಡ್ಡ ಗುದ್ದಾಟ ಇರ್ತಾವ್ರಿ ಅವ. ಅವ್ರ ಜಗಳ ಬಿಡಿಸೋದ್ರೊಳಗ ನಮ್ ಕಾರ್ಯಕ್ರಮ ಮುಗಿದು ಹೋಗ್ಬಿಟ್ಟಿರ್ತೈತಿ. ಅವ್ರಿಗ ಕರೆದ್ರ ಅಜ್ಜಾರು, ಅವ್ರಿಗ ಹೇಳೋರು, ಅವರ ಮ್ಯಾಲ ಹತ್ರು ಇವರ ಮ್ಯಾಲ ಹತ್ರು, ಅವರ ಸತ್ಕಾರ ಮಾಡಿದ್ರು, ನಮ್ಮನ್ನ ಕರೀಲಿಲ್ಲ ನಿಮ್ಮನ್ನ ಕರೀಲಿಲ್ಲ. ಎಷ್ಟು ದೊಡ್ಡ ಗುಣ ಐತಿ ನಮ್ಮ ಅಮೀನಗಡದ ಭಕ್ತರಲ್ಲಿ ಅಂತಂದ್ರ, ಯಾರೇ ಹೋಗ್ಲಿ ಎಂತ ಹೋಗ್ಲಿ ಒಟ್ಟು ನಮ್ಮ ಮಠದ ಕಾರ್ಯ ಯಶಸ್ವಿ ಮಾಡಾಕತ್ತಾರಲ್ಲ, ಅವ್ರು ಮಾಡಿದ್ರ ನಾವು ಮಾಡ್ದಂಗ ಅನ್ನೋ ಭಾವ ಐತಿಲ್ಲ, ಇದು ಬಹಳ ದೊಡ್ಡದು. ಇದು ಎಲ್ಲರಲ್ಲಿ ಬರ್ಬೇಕು. ಇದು ಎಲ್ಲರಲ್ಲಿ ಬಂದಾಗ ಎಲ್ಲಾ ಕಾರ್ಯಕ್ರಮ ಅಥವಾ ಸಮಾಜ ಶಾಂತಿ ನೆಮ್ಮದಿ ಸಮೃದ್ಧಿ ಅಂತ ಒಂದು ಕಾರ್ಯ ನೀವೆಲ್ಲರೂ ಕೂಡಿ ಮಾಡಾಕತ್ತೀರಿ. ತಾಯಂದ್ರು ಬಹಳ ರಂಗೋಲಿ ಸಣ್ಣ ಸಣ್ಣ ಸಂಧ್ಯಾಗೂ ರಂಗೋಲಿ ಹಾಕ್ಯಾರಿವ. ಇಟ್ಟಿಟ್ಟು ಅಲ್ಲಿ ಮನಿ ಇಲ್ಲ ಅಂದ್ರೂ ಸಹಿತ ಅಜ್ಜಾರ ಇಲ್ಲಿಂದ ಹಾದ್ ಹೋತಾರ ಅಂದ ಬಳಕ ಹಂಗ ಹಾದ್ ಹೋಗ್ಬಾರ್ದು ಅಂತ ಅಂತಲ್ಲಿ ಸಹಿತ ರಂಗೋಲಿ ಹಾಕಿರಿ. ಅವು ಚರಂಡಿ ಅದಾವ, ಇಟ್ಟಿಟ ದಾರಿ ಅದಾವ. ಹಾ ದೊಡ್ಡ ಏನಂತಾರ ಇದಕ್ಕ, ಏನಂತಾರಲ್ರಿ ಅಪ್ಪಾರ, ಬೇಕಾದಂತ ಶ್ರೀಶೈಲ ಕಾಡ್ನಾಗಲ್ಲ ಅಮೆಜಾನ್ ಕಾಡ್ನಾಗು ಪಾಡ ಪಾರ ಆದಂಗ ಅವ್ರು. ಅದ್ರದಾಗ ನಮ್ಮ ಒಂದು ಸರ್ಕಾರದ ಯೋಜನೆಗಳು ಹೆಂಗ್ ಬರ್ತಾವ ಅಂತಂದ್ರ, ಈ ವರ್ಷ ರೋಡ್ ಮಾಡಿರ್ತಾರ, ಮುಂದಿನ ವರ್ಷ ಮತ್ತೆ ಕೆದರಿ ಬಿಟ್ಟಿರ್ತಾರ ಅವ್ರು. ವಿದೇಶದೊಳಗೆ ಹಿಂಗ ಆಗುದಿಲ್ರಿ ಅವ. ಒಂದು ನೂರಿನ ಒಂದು ನೂರು ವರ್ಷನೇ ಯಾಕೆ ವಿಜಯಣ್ಣ, ಒಂದು ನೂರು ವರ್ಷದ ಯೋಜನೆ ಒಮ್ಮೆ ಹಾಕೊಂಡ್ ಬಿಟ್ಟಿರ್ತಾರ ಅವ್ರು. ಒಂದು ನೂರು ವರ್ಷದ ಯೋಜನೆ ಒಮ್ಮೆ ಹಾಕೊಂಡ್ ಬಿಟ್ಟಿರ್ತಾರ. ಆ ಕೆದರುದು ಎತ್ತುದು ಇಡುದು ಇರುವುದೇ ಇಲ್ಲ. ನಮ್ಮ ಭಾರತ ದೇಶದೊಳಗ ಇವತ್ತು ಮಾಡ್ಯಾರಂತಂದ್ರ ಮುಂದಿನ ವರ್ಷ ಕೆಡ್ಸೇ ಬಿಡುದು. ಏ ಅವ ಮಾಡಿದ್ದ ಅವನ ಹೆಸರು ಬರ್ತೈತಿ, ನಾವು ಮಾಡೋನು. ಅವ್ರು ಮಾಡೋದು ಹೆಂಗಾಗ್ಲಿ, ಇವ್ರ ನಡಬರ್ಕ ಯಾರು ಉದ್ಧಾರ ಆಗ್ತಾರಂದ್ರ ಸರ್ಕಾರ ಅಂತೂ ಉದ್ಧಾರ ಆಗೋದಿಲ್ಲ, ಉದ್ಧಾರ ಬೇರೆ ಮಂದಿನ ಆಗ್ತೈತಿ. ಆಗ್ಲಿ, ಎಲ್ಲರೂ ಉದ್ಧಾರ ಆಗ್ಲಿ, ಆ ಪ್ರಶ್ನೆ ಬೇರೆ. ಆದ್ರೇನು ಅಂತಂದ್ರ ಊರು ಸ್ವಚ್ಛ ಶಿಸ್ತ ಇದ್ರನ್ನ ಆ ಊರಿಗೆ ಒಂದು ಕಿಮ್ಮತ್ತ, ಊರೊಂದು ಬಲೆ. ಈಗ ನೋಡ್ರಿ, ಈ ಒಂದು ಆರೇಳು ದಿವಸದೊಳಗ ಊರಾಗ ಎಂಥ ವಾತಾವರಣ ಐತಿ.
ನೀವು ರಸ್ತೆಗಳನ್ನ ಸ್ವಚ್ಛ ಮಾಡಕತ್ತೀರಲ್ಲ, ಅಲ್ಲೆಲ್ಲ ಎಷ್ಟು ಶಿಸ್ತು ಮಾಡಕತ್ತೀರಲ್ಲ, ಇದ್ರದಿಂದ ಏನಾಗ್ತದ ಅಂತಂದ್ರ ನಿಮ್ಮೆಲ್ಲರ ಆರೋಗ್ಯ ಚಲೋ ಇರ್ತದ, ಮನಸ್ಸು ಚಲೋ ಇರ್ತದ. ಬಸವ ಕಲ್ಯಾಣದೊಳಗ್ರಿವ ಪ್ರತಿನಿತ್ಯನೂ ಕೂಡ ಇದು ನಡೀತಿತ್ತು. ಬಸವ ಕಲ್ಯಾಣದೊಳಗ ಬಸವಣ್ಣವ್ರು ಇದ್ದಿರ್ತಕ್ಕಂಥ ಸಂದರ್ಭದೊಳಗ ನಿತ್ಯವೂ ಕೂಡ ಇದು ನಡೀತಿತ್ತು. ಅಂದಲ್ಲೇ ಈ ಎಲ್ಲ ಪದ್ಧತಿ ಅಂದಿನಿಂದ ಇಲ್ಲಿ ತನಕ ಇವು ಉಳ್ಕೊಂತ ಬಂದು ನಮಗೆ ನಿತ್ಯ ಮಾಡಕ್ ಆಗದೆ ಇದ್ರು ಕೂಡ ಯಾವಾಗ ಮಠದ್ದು ಅಥವಾ ಊರಾಗ ಒಂದು ಧಾರ್ಮಿಕ ಕಾರ್ಯಕ್ರಮ ಇರ್ತಾವ, ಆ ಸಮಯದೊಳಗ ಮಾಡಿದ್ರ ಊರೆಲ್ಲ ಸ್ವಚ್ಛ ಇರ್ತದ. ಆ ಒಂದು ನೆವದೊಳಗ ಒಬ್ರಿಗೊಬ್ರು ಭೇಟಿ ಆದಂಗ ಆಗ್ತದ, ಒಬ್ರಿಗೊಬ್ರು ಮನಿ ನೋಡ್ದಂಗ ಆಗ್ತದ. ಇವತ್ತು ಬರ ನೋಡಿದ್ವಿ, ಅಜಾರ್ ನೋಡ್ರಿ ನಾವ್ ಮನಿ ಕಟ್ಸಾಕತ್ತೀವ್ರಿ, ನಾವ್ ಮನಿ ಕಟ್ಸಾಕತ್ತೀವ್ರಿ, ಮೊದಲು ಇಲ್ಲಿ ಇತ್ರಿ ಈಗ ಇಲ್ಲಿ ಅದೀವಿ. ಹಿಂಗ ಒಂದಕ್ಕೊಂದು ಏನ್ ಆಕೈತಿ ಅಂತಂದ್ರ ಒಬ್ರಿಗೊಬ್ರದು ವಿಚಾರ ಮಾಡ್ದಂಗ ಆಕೈತಿ. ನನ್ನವರು ತನ್ನವರು ಬಂಧು ಬಳಗ ಹಿಂಗೆಲ್ಲ ಈಗ ಹೆಂಗ್ ಬೆಳ್ಕೊಂತ ನಡೆದೀವಿ ನಾವು. ಈಗ ಊರ್ ಹೆಂಗ್ ಬೆಳ್ಯಾಕತ್ತೈತಿ, ನಮ್ಮ ಮನಿಗಳು ಹೆಂಗ್ ಬೆಳ್ಯಾಕತ್ತಾವ, ಹಂಗ ಮನಸ್ಸು ಬೆಳೆಯವಲ್ದು. ಊರ್ ದೊಡ್ಡ ಆಗಕತ್ತಾವ, ಮನಿ ದೊಡ್ಡ ಆಗಕತ್ತಾವ, ಮನಸ್ಸು ಸಣ್ಣ ಆಗಕತ್ತಾವ. ಇದು ಏನಾಗ್ಬೇಕು ಅಂತಂದ್ರ ಮನಸ್ಸು ದೊಡ್ಡ ಆಗ್ಬೇಕು. ಮನಿ ಮನಿ ಸಣ್ಣದಿದ್ರು ಪರವಾಗಿಲ್ಲ, ಮನಸ್ಸು ದೊಡ್ಡದಿರ್ಬೇಕು. ಇವು ಧಾರ್ಮಿಕ ಕಾರ್ಯಕ್ರಮಗಳು ಏನ್ ಮಾಡ್ತಾವ ಅಂತಂದ್ರ ಎಲ್ಲರ ಮನಸ್ಸನ್ನ ಹಿಗ್ಗಿಸ್ತಾವ. ಎಲ್ಲರ.
ಸಮಸ್ತ ಶರಣರೇ, ತಾಯಂದಿರೇ, ಹಿರಿಯರೇ, ಯುವಕರು, ನಿಮ್ಮ ಶರಣು ಶರಣಾರ್ಥಿಗಳು ಭಾಳ ಡೌನ್ ಆಗ್ಲಾಕತ್ತೈತಿ. ಅದು
ಶರಣು ಶರಣಾರ್ಥಿಗಳು.
ಉಪ್ಪಿಟ್ಟು ರೆಡಿ ಆಗೈತಿ ನೋಡ್ ಮತ್ತೆ. ಇಲ್ಲಿ ಅಷ್ಟೇ ಅಲ್ಲ, ಅಜ್ಜವ್ರು ಏನು ಪುರಾಣದಾಗ ಹೇಳ್ತಾರಲ್ಲ ಶರಣು ಶರಣಾರ್ಥಿಗಳು ಅಂದಾಗ ನೀವೆಲ್ಲ ಅನ್ಬೇಕು, ಅದು ಗೌರವ. ಅದನ್ನ ಯಾವ ರೀತಿಯಾಗಿ ನಮಸ್ಕಾರ ಅಂತ ನೀವು ಎದ್ರಿ ಮುಂಜಾನೆ ಎದ್ದ ತಕ್ಷಣ ಎದ್ರಿ ನಮಸ್ಕಾರ ಅಂತೀವಿ ನಾವು. ಅಕಸ್ಮಾತ್ ಏನು ಹೊಳ್ಳಿ ನಿಂದಿರ್ತೀರಿ ನಮಸ್ಕಾರ ಅನ್ನೋ, ನಾವು ನಮಸ್ಕಾರ ಅಂತೀರಲ್ಲ ಹೊಳ್ಳಿ. ಹಂಗ ಶರಣು ಶರಣಾರ್ಥಿ ಅಂದಾಗ ನೀವು ಶರಣು ಶರಣಾರ್ಥಿ ಅಂದಾಗ ಅದು ನಮ್ಮ ಶರಣ ಪುರಾಣದ ಒಂದು ಸಂಸ್ಕೃತಿ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಪೂಜ್ಯರು ಇಲ್ಲಿವರೆಗೆ ಬಹಳ ಮಾರ್ಮಿಕವಾಗಿ ಆ ಒಂದು ಧರ್ಮ ಸಂದೇಶವನ್ನು ಉಭಯ ಪೂಜ್ಯರು ವ್ಯಕ್ತಪಡಿಸಿದ್ದಾರೆ. ಅಮೀನ್ಗಡದೊಳಗಪ್ಪ ಅಂತಂದ್ರೆ ಇದು ಬಹುಶಃ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ಕನಸು ಇದು ಅಮೃತನಗರ ಆಗಿದೆ ಅಂತಕ್ಕಂಥದ್ದು ಇವತ್ತು ನಮಗೆಲ್ಲ ಸಂತೋಷ ಅನಿಸ್ತಾ ಇದೆ. ಈ ಬಸವ ಪುರಾಣದಿಂದ ಅಮೀನಗಡ ಎಲ್ಲ ನೋಡ್ದಂಗಾತ್ ನಾನು. ನಮ್ಮ ಅಕ್ಕಾರು ಹೇಳಕದ ಹಿರೇಸಕ್ರ ಅಕ್ಕಾರು ಇದ ಓಣ್ಯಾಗ ನಾನ ನೋಡಿಲ್ರಿ ಅಂದ್ರ ಅವರು. ನಾನಂದೆ ನೀವ ನೋಡಿಲ್ಲ ಅಂದ್ರೆ ನಾ ಎಲ್ಲಿ ನೋಡ್ತೀನಿ ರೀ ಅಕ್ಕಾರ ಅಂತ ಜಾಲ. ಅಂದ್ರೆ ಇವೆಲ್ಲ ಏನ್ ಕಲಿಸ್ತಾವ ಅಂತಂದ್ರೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಸಂಘಟನೆಯನ್ನು ತೋರಿಸ್ತಾ ಇದ್ದೇವೆ. ಪಾದಯಾತ್ರೆಗಳು, ಸಂದೇಶಗಳು, ಪ್ರವಚನಗಳು, ಪುರಾಣಗಳು, ಜಾತ್ರೆಗಳು, ಪ್ರಸಾದಗಳು. ನಾವು ಒಂದೇ ಪಾತ್ರೆಯಲ್ಲಿ ಪ್ರಸಾದ ತೆಗೆದುಕೊಳ್ಳುವುದರಿಂದ ಒಂದೇ ಭಾವನೆ ನಮ್ಮಲ್ಲಿ ಇರ್ತೈತಿ. ಯಾಕೆ ದಾಸೋಹ ಮಾಡಿದ್ರು ಅಂತಂದ್ರ ದಾಸೋಹದೊಳಗೆ ಯಾವುದು ಜಾತಿ ಭೇದ ಪಂಥ ಪಕ್ಷಗಳು ಇಲ್ಲದೆ ನಡಿಬೇಕು ಅಂತಕ್ಕಂಥದ್ದು, ಮೇಲು ಕೀಳು ಎಲ್ಲರೂ ನಾವೆಲ್ಲ ಒಂದೇ ಅಂತಕ್ಕಂಥ ಭಾವನೆ ಬರಲಿ ಅಂತ ಹೇಳಿ ದಾಸೋಹಗಳು, ಮಠಗಳು, ಗುಡಿಗಳು, ಪ್ರಸಾದ ನಡೆದುಕೊಂಡು ಬಂದಿರತಕ್ಕಂಥ ಪರಂಪರೆ ಇರೋದ್ರಿಂದ ಇಲ್ಲಿ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ಕೃಪಾ ಆಶೀರ್ವಾದದಿಂದ ಈ ಸಲ ಪರಮ ಪೂಜ್ಯರ ಒಂದು ಶತಮಾನೋತ್ಸವದ ಪ್ರಯುಕ್ತ ಪೂಜ್ಯರು ಹೇಳಿದ್ರಲ್ಲ, ಈ ಕಾರ್ಯಕ್ರಮ ಹೆಂಗ್ ಆಗ್ತೈತಿ ಹೆಂಗ್ ಆಗ್ತೈತಿ ಅಂತೇಳಿ ನಾವೆಲ್ಲ ಚಿಂತೆ ಮಾಡ್ತಿದ್ದೀವಿ. ಆದ್ರೆ ಇಷ್ಟೆಲ್ಲ ನಮಗೆ ಬೆಂಬಲ ಕೊಟ್ಟು, ಇಷ್ಟೆಲ್ಲ ಗೌರವವನ್ನು ಕೊಟ್ಟು, ಪ್ರೀತಿಯನ್ನು ಕೊಟ್ಟು ಅಜ್ಜೋರ್ ಕಾರ್ಯಕ್ರಮ ಮಾಡಕತ್ತಾರ, ಇದನ್ನೆಲ್ಲ ಯಶಸ್ವಿಯಾಗಿ ಮಾಡೋಣ ಅಂತಕ್ಕಂಥ ಏನು ಕಂಕಣ ಭದ್ರ ಇಡೀ ಊರಿನ ಎಲ್ಲ ಸಮಸ್ತ ಸದ್ಭಕ್ತರು ನಿಂತ್ಕೊಂಡಿರಲ್ಲ, ಇದು ನನಗೆಲ್ಲ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗ್ತಾ ಇದೆ. ಯಾಕೆ ಬಂದಿರತಕ್ಕಂಥ ಏನು ಗೌರವ ಕೊಡುವಂಥದ್ದು, ನೀವು ಮಾಡ್ತಕ್ಕಂಥ ಕೆಲಸ ಅಜ್ಜೋರ್ ಮಾಡಕತ್ತಾರ ಅಂತ ಕೈ ಜೋಡಿಸುವಂತ, ಇವತ್ತು ರೊಕ್ಕ ಬೇಡ, ರೂಪಾಯಿ ಬೇಡ, ಏನೂ ಬೇಡ, ಅಜ್ಜೋರ್ ಮಾಡಕತ್ತಾರ ಅವ್ರ ಜೊತೆ ನಾವೆಲ್ಲ ಕೈಯಾರ ಕೈ ಕೊಟ್ಟು ಅವರ ಸೇವೆಗೆ ನಾವು ಸಹಿತ ಬದ್ಧರಾಗಿ ಇರೋಣ ಅಂತಕ್ಕಂಥ ಭಾವನೆ ಹೊತ್ತುಕೊಂಡು ಎಲ್ಲ ಕಾರ್ಯಕ್ರಮಕ್ಕೂ ನೀವೆಲ್ಲ ಪ್ರೋತ್ಸಾಹವನ್ನು ಕೊಡ್ತಾ ಇದ್ರಲ್ಲ, ಇದನ್ನೇ ಬಹಳ ಸಂತೋಷ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳುತ್ತಾ, ಪ್ರತಿ ದಿವಸನೂ ಸಹಿತ ನೀವು ಬಸವ ಪುರಾಣದೊಳಗ ಪೂಜ್ಯರು ಇವತ್ತು ದಿವಸ ಬಸವ ಪುರಾಣ ಹೇಳುವುದಪ್ಪ ಅಂತಂದ್ರ ಉಪ್ಪಿನ ಬೆಟಗೇರಿ ಮಹಾಪೂಜ್ಯರ ಅಮೃತವಾಣಿಯಿಂದ ನಾವೆಲ್ಲ ಬಸವ ಪುರಾಣ ಕೇಳ್ತಾ ಇದೀವಿ ಅಂತಂದ್ರ ನಾವು ಅಮ್ಮಿನಗಳ ಜನನೇ ಬಹಳ ಪುಣ್ಯ ಮಾಡಿವಿ ಅಂತಕ್ಕಂಥದ್ದು ಇವತ್ತು ನಾವು ಸ್ಮರಿಸ್ಬೇಕಾಗ್ತಾ ಇದೆ. ಅಂತ ಮಹಾಪೂಜ್ಯರ ಇವತ್ತು ವರ್ಷ, ಎರಡು ವರ್ಷ, ಮೂರು ವರ್ಷಗಟ್ಟಲೆ ಅವರಿಗೆ ಆ ಟೈಮ್ ಸಿಗೋದಿಲ್ಲ. ಇವತ್ತು ಸಿದ್ದೇಶ್ವರ ಮಹಾಸ್ವಾಮಿಗಳವರು ಲಿಂಗೈಕ್ಯರಾದ್ಮೇಲೆ ಇವತ್ತ ತಮ್ಮದೇ ಆಗಿರ್ತಕ್ಕಂಥ ಒಂದು ವೈಶಿಷ್ಟ್ಯತೆಯಿಂದ ಸಮಾಜದ ಸೇವೆಯನ್ನು ಮಾಡ್ತಕ್ಕಂಥ ಯಾರಾದ್ರೂ ಪೂಜ್ಯರಿದ್ರ ಅದು ಉಪ್ಪಿನ ಬೆಟಗೇರಿ ಮಹಾಪೂಜ್ಯರು ಅಂತಕ್ಕಂಥ ಮಾತನ್ನು ಇವತ್ತು ನಾವೆಲ್ಲ ಸ್ಮರಿಸ್ತೀವಿ. ಮಾನ್ಯ ಸುತ್ತೂರು ಜಗದ್ಗುರುವರು ಬಂದು ಬಹಳ ಪ್ರೀತಿಯಿಂದ ಗೌರವದಿಂದ ನಿಮ್ಮಂಥ ಪುರಾಣ ಪ್ರವಚನ ಆಶೀರ್ವಚನ ಮಾಡ್ತಕ್ಕಂಥ ಸ್ವಾಮಿಗಳು ಅಪರೂಪ ಅಂತಕ್ಕಂಥ ಮಾತನ್ನು ಸಹಿತ ಪೂಜ್ಯರು ತಮ್ಮ ಆಶೀರ್ವಚನದೊಳಗೆ ಹೇಳಿ ಹೋಗಿದ್ದಾರೆ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಕಾರ್ಯಗಳು ಬಹಳ ಮುಖ್ಯ, ನಾವು ಮಾಡ್ತಕ್ಕಂಥ ಸೇವೆ ಬಹಳ ಮುಖ್ಯ. ಇವತ್ತು ನಾವೇನು ದಾನ ಧರ್ಮ ಮಾಡ್ತೀವಲ್ಲ ಅದೇ ಉಳಿತೈತಿ. ಇವತ್ತು ನಾವೆಲ್ಲ ಏನು ಗಳಿಸಿದ್ರು ಸಹಿತ ನಾವೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ನಾವು ದಾಸೋಹದೊಳಗೆ ಕೊಟ್ಟು ಅಲ್ಲಿ ದಾಸೋಹ ನೀಡುವುದನ್ನು ಸೇವೆ ಮಾಡುವುದರೊಳಗೆ ತೃಪ್ತಿ ನಾವು ಪಡೆದುಕೊಂಡಿವಿ ಅಂತಂದ್ರ ಅದಕ್ಕಿಂತಲೂ ಸಹಿತ ಇನ್ನೂ ಮೇಲಾಗಿರ್ತಕ್ಕಂಥ ಇಲ್ಲ ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ, ಇಲ್ಲಿ ಒಂಬತ್ತನೇ ವಾರ್ಡಿನ ನಮ್ಮ ಸಂತೋಷ ಐವಳ್ಳಿ ಇವರ ವಾರ್ಡು ಎಲ್ಲರನ್ನೂ ಸಹಿತ ಹಿರಿಯರನ್ನು, ಯುವಕರನ್ನು, ತಾಯಂದಿರನ್ನು ಕೂಡಿಕೊಂಡು ರಾತ್ರಿ ಇಡೀ ಬಹುಶಃ ನಾನು ಹನ್ನೊಂದು ಹನ್ನೊಂದುವರೆಗೆ ಅಲ್ಲಿ ಕುಂಬಾರ ಸಂಜೆ ನಮ್ಮ ಮುಳ್ಳೂರಕ್ಕ ಸಂಜೆ ನೋಡ್ತಿದ್ದೆ, ಎಲ್ಲ ರಂಗೋಲಿ ಹಾಕಾಕತ್ತಿದ್ರು ಅಕ್ಕಂದಿರು ಒಂದಿಷ್ಟು ಮಂದಿ. ಅಷ್ಟು ನಮ್ಮ ಅಜ್ಜೋರು ಇವತ್ತ ಈ ಓಣಿ ಒಳಗೆ ಬರ್ತಾರ, ಅವ್ರಿಗೆಲ್ಲ ಪಾದಪೂಜೆ ಮಾಡಬೇಕು, ಅವ್ರಿಗೆ ಶಾಲ ಸನ್ಮಾನವನ್ನು ಮಾಡ್ಬೇಕಂತೇಳಿ ಎಲ್ಲ ಒಂದು ಒಂಬತ್ತನೇ ವಾರ್ಡಿನ ಎಲ್ಲ ಸಮಸ್ತ ಸದ್ಭಕ್ತರು ನಮ್ಮನ್ನೆಲ್ಲ ಗೌರವಿಸಿ ಇಷ್ಟೆಲ್ಲ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಆ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳು, ಬಸವಣ್ಣನವರು, ಇನ್ನೂ ಅನೇಕ ಮಹಾತ್ಮರು ಆಶೀರ್ವಾದ ಮಾಡಲಿ ಅಂತಕ್ಕಂಥ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.